ಇವತ್ತು ಲೋಕಾರ್ಪಣೆಗೊಂಡಂಥ ಹೊಸ ಡೆಸ್ಟಿನಿ ವಾಹನದ ಬಗ್ಗೆ ಕಿರುಪರಿಚಯವನ್ನು ನಮ್ಮ ಕೊಲಿಗರಾದಂಥ ಮಿಸ್ಟರ್ ರಮೇಶ್ ಅವರು ನೀಡುತ್ತಾರೆ.
ನಮಸ್ತೆ tumkur, ನಾನು ರಮೇಶ್. ಸೊ ನಾನು ಇವತ್ತು ಹೊಸ್ದಾಗಿ ಲಾಂಚ್ ಆಗಿರೋ ನಮ್ಮ new Destini one twenty five ಗಾಡಿ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಫಸ್ಟ್ ಸೂಪರ್ ಫೈವ್ ನೋಡೋದಾದರೆ ನಿಮಗೆ ಐಕಾನಿಕ್ ರೆಟ್ರೋ ಡಿಸೈನ್ ಬರುತ್ತೆ. ಸೊ ಮತ್ತು ಇಲ್ಯುಮಿನೇಟೆಡ್ ಸ್ಟಾರ್ಟ್ ಸ್ವಿಚ್ ಬರುತ್ತೆ, ಮತ್ತು projector L E D headlamp with D R L ಬರುತ್ತೆ, ಮತ್ತು ನಿಮಗೆ full digital display with Bluetooth connectivity and navigation ಕೂಡ ಬರುತ್ತೆ, ಮತ್ತು ಆಟೋ ಕ್ಯಾನ್ಸಲ್ ವಿಂಕಲ್ಸ್ ಬರುತ್ತೆ ಈ ಗಾಡಿನಲ್ಲಿ. ಸೊ ಇವಾಗ ನಾನು ಕಂಪ್ಲೀಟಾಗಿ ನಿಮಗೆ ಈ ಗಾಡಿ ಬಗ್ಗೆ ಪೂರ್ತಿ ಕಂಪ್ಲೀಟ್ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಸೊ ನಾವು ಫ್ರಂಟ್ ವ್ಯೂನಲ್ಲಿ ನೋಡೋದಾದರೆ ನಿಮಗೆ ಬ್ರೌನ್ಸ್ ಕಲರ್ ಮಿರರ್ ಬರುತ್ತೆ ಮತ್ತು ಸ್ಟೈಲಿಶ್ ಆಗಿರುತ್ತೆ ಆ ಮಿರರ್ ಆ ಥರ ಇರೋದ್ರಿಂದ. So projector L E D with D R L ಬರುತ್ತೆ. ಸೊ ಮೋರ್ ವಿಸಿಬಿಲಿಟಿ ಇರುತ್ತೆ ಮತ್ತು ಸೇಫ್ಟಿ ರೈಡ್ ಸಿಗುತ್ತೆ. ಮತ್ತು ಬ್ರೌನ್ಸ್ ಕಲರ್ ಕ್ರೋಮ್ ಇರುತ್ತೆ, ನೋಡೋದಕ್ಕೆ ಸ್ಟೈಲಿಶ್ ಆಗಿರುತ್ತೆ. ಮತ್ತು auto cancel winkers, this segment is first time auto cancel winkers. So ಅದರಿಂದ ನಿಮಗೆ ಮೋರ್ ಸೇಫ್ಟಿ ಸಿಗುತ್ತೆ. ಮತ್ತು ಟ್ಯೂನ್ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ. ಸೊ ಟೆಲಿಸ್ಕೋಪಿಕ್ ಸಸ್ಪೆನ್ಷನಿಂದ ಈಸಿ ರೈಡ್ ಸಿಗುತ್ತೆ ಆ್ಯಂಡ್ ಕಂಫರ್ಟ್ ರೈಡ್ ಸಿಗುತ್ತೆ. ಮತ್ತು dual tone alloy wheels, stylish looks and maintenance easy. So head ಕೂಡ ನಿಮ್ಗೆ ಅದು ಸಿಗುತ್ತೆ. ಮತ್ತು ಟ್ಯೂಬ್ಲೆಸ್ ಟೈರ್ ಬರುತ್ತೆ, ಟ್ವೆಲ್ ಇಂಚಸ್ ಬರುತ್ತೆ, ಫ್ರಂಟು ಬ್ಯಾಕ್ ಎರಡು ಕೂಡ ಟ್ವೆಲ್ ಇಂಚಸ್ ಬರುತ್ತೆ. ಸೊ ಕಂಫರ್ಟ್ ರೈಡ್ಗೋಸ್ಕರ. ಮತ್ತು ಇಲ್ಲಿ ಕಾಂಬಿನೇಷನ್ ಲಾಕ್ ಇದೆ. ಕಾಂಬಿನೇಷನ್ ಲಾಕಲ್ಲಿ ನಿಮಗೆ on off and seat open ಕೂಡ ಇದರಲ್ಲೇ ಆಗುತ್ತೆ. ಸೊ ನಿಮಗೆ ಬೂಟ್ ಸ್ಪೇಸ್ ಬಂದುಬಿಟ್ಟು ಏಯ್ಟೀನ್ ಲೀಟರ್ಸ್, ಹದಿನೇಳು ಲೀಟರ್ ಕೆಪಾಸಿಟಿ ಇದೆ. ಸೊ ಮೋರ್ ಸ್ಪೇಸ್ ಇದೆ. ಮತ್ತು ಬೂಟ್ ಲ್ಯಾಂಪ್ ಕೂಡ ಇದೆ. ಬೂಟ್ ಲ್ಯಾಂಪಿಂದ ನೈಟ್ ಹೊತ್ತು ನೀವೇನಾದ್ರು ತೊಗೊಳೋದಕ್ಕೆ ಪ್ರಾಬ್ಲಮ್ ಈಸಿಯಾಗಿ ಹೆಲ್ಪ್ ಮಾಡುತ್ತೆ ಅದು. ಮತ್ತು ಕ್ರೋಮ್ ಮಫ್ಲರ್ ಇದೆ. ಸೊ ಹಿಂದೆಗಡೆ ಕುತ್ಕೊಳ್ಳೋಂಥ ಪಿಲಿಯನ್ ರೈಡರ್ಗೆ ಮೋರ್ ಸೇಫ್ಟಿ ಸಿಗುತ್ತೆ, ಹೀಟ್ ಕಡಿಮೆ ಮಾಡುತ್ತೆ. ಸೊ ಕಂಫರ್ಟ್ ರೈಡ್ ಸಿಗುತ್ತೆ. ಮತ್ತು seat back rest, seat back rest means pillion rider ಕೂತ್ಕೊಳ್ಳೋರಿಗೆ so comfort and safety, so ಅದು ಒಂದು ಬೆನಿಫಿಟ್ ಸಿಗುತ್ತೆ ನಿಮಗೆ. ಮತ್ತು ಹೆಚ್ ಸಿಗ್ನಲ್ ಟೈ ಲ್ಯಾಂಪ್ ಇದೆ. ಹೆಚ್ ಸಿಗ್ನಲ್ ಟೈ ಲ್ಯಾಂಪ್ ಇರೋದ್ರಿಂದ so more safety and comfort riding. ಮತ್ತು ಎಕ್ಸ್ಟರ್ನಲ್ ಫ್ಯೂಲ್ ಫಿಲ್ಲಿಂಗ್, ಸೊ ನೀವು ಸೀಟೇ ಓಪನ್ ಮಾಡೋಂಗಿಲ್ಲ, ಹಿಂದೆ ಎಕ್ಸ್ಟರ್ನಲ್ ಫ್ಯೂಲ್ ಫಿಲ್ಲಿಂಗ್ ಇದೆ. Tank capacity five point three ಇದೆ. ಎಕ್ಸ್ಟರ್ನಲ್ ಫ್ಯೂಲ್ ಫಿಲ್ಲಿಂಗ್ ಇದೆ. ಇದನ್ನು ನೀವು ಕೀನಲ್ಲೇ ಓಪನ್ ಮಾಡ್ಬೋದು. ಕೀ ಪ್ರೆಸ್ ಮಾಡಿ ರೈಟಿಂಗ್ ಅಂದರೆ ಎಕ್ಸ್ಟರ್ನಲ್ ಫ್ಯೂಲ್ ಫಿಲ್ಲಿಂಗ್ ಓಪನ್ ಆಗುತ್ತೆ. ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟು ಫೈವ್ ಪಾಯಿಂಟ್ ತ್ರೀ ಇದೆ. ಸೊ ನಿಮಗೆ ಲಾಂಗ್ ರೈಡ್ಗೆ ಈಸಿ ಆಗುತ್ತೆ ಅದು. ಮತ್ತು ಫುಲ್ಲಿ ಮೆಟಲ್ ಬಾಡಿ ಬರುತ್ತೆ ಇದು. ಇದೆಲ್ಲ full metal body. So metal body ಇರೋದ್ರಿಂದ ನಿಮಗೆ ಮೇಂಟೆನೆನ್ಸ್ ಈಸಿ ಇರುತ್ತೆ ಮತ್ತು ಕಂಫರ್ಟ್ ಇರುತ್ತೆ. ಸೊ ಇದು ಬಂದ್ಬಿಟ್ಟು ಎ ಬಿ ಎಸ್ ಫುಟ್ರೆಸ್ಟ್ ಇದೆ, back foot rest. So back ಫುಟ್ರೆಸ್ಟಿಂದ ಹಿಂದೆಗಡೆ ಕೂತ್ಕೊಂಡ ಪಿಲಿಯನ್ ರೈಡ್ಗೆ ಸ್ಕಿಡ್ ಆಗಲ್ಲ. ಸೊ ಅದೊಂದು ಬೆನಿಫಿಟ್ ಸಿಗುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ಲಗೇಜ್ ಹುಕ್ ಇದೆ. So three K Gs capacity ಇದೆ ಲಗೇಜ್ ಹುಕ್ಕು. ಅದು ನೀವು ಲಗೇಜ್ ಕ್ಯಾರಿ ಮಾಡೋದಕ್ಕೆ ಬೆನಿಫಿಟ್ಟು. ಮತ್ತು mobile charging with glove box, U S B port ಇದೆ, mobile charging with glove box.
ಸೊ ಇದರಲ್ಲಿ ನೀವು ಮೊಬೈಲ್ ಚಾರ್ಜಿಂಗ್ ಮಾಡ್ಕೋಬೋದು ಎಮರ್ಜೆನ್ಸಿಗೆ ಮನೆಯಲ್ಲಿ, ಸೊ ಯೂಸ್ ಆಗುತ್ತೆ. ಇಲ್ಲಿ ಫುಲ್ ಡಿಜಿಟಲ್ ಡಿಸ್ಪ್ಲೇ ಇದೆ. ಸೊ ಈ ಡಿಜಿಟಲ್ ಡಿಸ್ಪ್ಲೇನಲ್ಲಿ ನಿಮಗೆ ಆರ್ ಟಿ ಎಮ್ ಬರುತ್ತೆ. R T M means real time mileage indicator. So ಅದು ಒಂದು ಬೆನಿಫಿಟ್. ಇಕೋಮೀಟರ್ ಬರುತ್ತೆ. ಮತ್ತು ವೆಹಿಕಲ್ ಚೆಕಪ್ ಲೈಟ್ ಇದೆ. ವೆಹಿಕಲ್ ಏನೋ ಪ್ರಾಬ್ಲಮ್ ಇಂಡಿಕೇಶನ್ ಕೂಡ ಮಾಡುತ್ತೆ ಅದು. ಮತ್ತು Bluetooth connectivity with call, S M S alert ಕೂಡ ಮಾಡುತ್ತೆ. ಸೊ ಅದು ವಿತ್ ನಾವಿಗೇಷನ್ ಕೂಡ ಬರುತ್ತೆ. ಆಮೇಲೆ ಟೈಮ್ ಕೂಡ ನಿಮಗೆ ತೋರಿಸುತ್ತೆ, ವಿತ್ ಫ್ಯೂಯಲ್ ಗೇಜ್ ಕೂಡ ತೋರಿಸುತ್ತೆ ಫುಲ್ ಡಿಜಿಟಲ್ ಡಿಸ್ಪ್ಲೇನಲ್ಲಿ. ಸೊ ಆಮೇಲೆ side stand engine cut off, side stand engine cut off ಅದು ಕೂಡ ತೋರಿಸುತ್ತೆ. Side stand engine cut off ಏನಂತ, ನೀವು ಸೈಡ್ ಸ್ಟ್ಯಾಂಡ್ ಕ್ಲೋಸ್ ಮಾಡಲಿಲ್ಲ ಅಂದರೆ ಗಾಡಿನೇ ಸ್ಟಾರ್ಟ್ ಆಗಲ್ಲ. ಅದು is a more safety ಕಸ್ಟಮರ್ಗೆ. ಮತ್ತು ಇದು this ಸೆಗ್ಮೆಂಟಲ್ಲಿ is the first time illuminated start switch. ಈಗ ನಾವು ಸ್ಟಾರ್ಟ್ ಮಾಡೋದಕ್ಕೆ ಇಲ್ಲಿ ನಿಮ್ಗೆ ನಮಗೆ ಇಲ್ಲಿ ಇಂಡಿಕೇಶನ್ ಮಾಡ್ತಾ ಇರುತ್ತೆ. ಸೊ ಅವಾಗ ನಾವು ಮೋರ್ ಆರಾಮಾಗಿ ನೀವು ಸ್ಟಾರ್ಟ್ ಮಾಡ್ಕೊಂಡು ಗಾಡಿನ ರನ್ ಮಾಡ್ಬೋದು. ಮತ್ತು I three S, I three S means idle stop start system means ಇದು I three S. So ಇರೋದ್ರಿಂದ ನಿಮಗೆ ಪೆಟ್ರೋಲ್ ಸೇವ್ ಆಗುತ್ತೆ. ಈಗ ಎಕ್ಸಾಂಪಲ್, ನೀವು ಗಾಡಿನೇ ಆಫ್ ಮಾಡಿರಲ್ಲ, ಯಾರೋ ನಿಮ್ಮ ಫ್ರೆಂಡ್ಸ್ ಸಿಕ್ಕಿರ್ತಾರೆ, ನೀವು ಮಾತಾಡ್ಕೊಂಡು ನಿಂತ್ಕೊಂಡಿರ್ತೀರ, ಫಸ್ಟ್ ಟೈಮ್ ತರ್ಟಿ ಸೆಕೆಂಡೇ ಗಾಡಿ ಆಫ್ ಆಗುತ್ತೆ. ಸೊ ಅದರಿಂದ ನಿಮಗೆ ಪೆಟ್ರೋಲ್ ಸೇವ್ ಆಗುತ್ತೆ, ಹಾಗೆ ಒಳ್ಳೆ ಮೈಲೇಜ್ ಪಡ್ಕೋಬೋದು. ಮತ್ತು integrated braking system, combo brake ಬರುತ್ತೆ. ಇದಕ್ಕೆ ಇಂಟಿಗ್ರೇಟೆಡ್ ಬ್ರೇಕಿಂಗ್ ಸಿಸ್ಟಮ್ ಅಂತ ಕರಿತೀವಿ. ಫ್ರಂಟು ಫಾರ್ಟಿನಲ್ಲಿ ಆಗುತ್ತೆ, ಬ್ಯಾಕ್ ಸಿಕ್ಸ್ಟಿ ರೇಂಜಲ್ಲಿ ಆಗುತ್ತೆ. ಒಂದೇ ಬ್ರೇಕಲ್ಲಿ ಎರಡು ಸರಿ ಲಾಕ್ ಆಗೋದ್ರಿಂದ ಸ್ಕಿಡ್ ಆಗಲ್ಲ. ಸೊ ಮೋರ್ ನಿಮ್ಮ ಕಂಫರ್ಟ್ ಆರಾಮಾಗಿ ಡ್ರೈವ್ ಮಾಡ್ಬೋದು ನಿಮಗೆ. ಅದು ನಿಮಗೆ ಒಂದು ಬಿಗ್ ಬೆನಿಫಿಟ್ಟು. ಇದ್ರ ಜೊತೆಗೆ ನಿಮಗೆ ಇಂಜಿನ್ಗೆ ಐದು ವರ್ಷ ವ್ಯಾರಂಟಿ ಕೊಡ್ತೀವಿ, ಐವತ್ತು ಸಾವಿರ ಕಿಲೋಮೀಟರ್ ಓಡಿಸೋವರೆಗೂ. ಮತ್ತು ಐದು ಫ್ರೀ ಸರ್ವಿಸಸ್ನ ಕೊಡ್ತೀವಿ. ಇದ್ರ ಜೊತೆಗೆ ನಿಮಗೆ ಗುಡ್ ಲೈಫ್ ಕೂಡ ಇದೆ. ಸೊ ದಯವಿಟ್ಟು ನಮ್ಮ ಎಲ್ಲ ಪ್ರೀತಿಯ ಗ್ರಾಹಕರು ಇಂದೇ ನಮ್ಮ ಶೋರೂಮ್ಗೆ ಭೇಟಿ ಮಾಡಿ, ಸೊ ಗಾಡಿನ ಟೆಸ್ಟ್ ಡ್ರೈವ್ ಮಾಡಿ, ಈ ಗಾಡಿನ ಕೊಂಡು ಈ ಸುವರ್ಣ ಅವಕಾಶವನ್ನು ತಮ್ಮದಾಗಿಸಿಕೊಳ್ಳಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಇವತ್ತು ಲಾಂಚ್ ಆಗಿರೋ ಸ್ಕೂಟರ್ ಅಲ್ಲದೆ ನಮ್ಮ ಹತ್ರ ಇನ್ನೂ ಬೇರೆ ಬೇರೆ ಸ್ಕೂಟರ್ ಇದೆ, ಬನ್ನಿ ನೋಡೋಣ. ನಿಮಗೆ ರೆಟ್ರೋ ಸ್ಟೈಲಲ್ಲಿ Pleasure Xtec one ten C C ಸಿಗುತ್ತೆ. ಸೊ ರೆಟ್ರೋ ಸ್ಟೈಲ್ ಇರುತ್ತೆ ನಿಮಗೆ. ಫ್ಯಾಮಿಲಿ ಓರಿಯೆಂಟೆಡ್ ವೆಹಿಕಲಲ್ಲಿ ನಿಮಗೆ Destini Prime one twenty five ಸಿಗುತ್ತೆ, ವಿತ್ ಮೆಟಲ್ ಬಾಡಿ ಸಿಗುತ್ತೆ. ನಿಮಗೆ ಸ್ಟೈಲ್ ಫ್ಯಾಕ್ಟರ್ಗೆ ಬಂದು ಕಾಲೇಜ್ ಸ್ಟೂಡೆಂಟಿಗೆ ಸಂಬಂಧಪಟ್ಟಂಗೆ ನಿಮ್ಗೆ ಸಿಗಬೇಕು ಅಂದರೆ Zoom Xtec one ten C C ಸಿಗುತ್ತೆ.